ತಪ್ಪು ಸಾವಿರ ದೈವ ಕಾಯುದು ಒಪ್ಪಿ ಬಾಳಿರಣ್ಣ. ತಪ್ಪು ಸಾವಿರ ದೈವ ಕಾಯುದು, ತಪ್ಪು ಸಾವಿರ, ತಪ್ಪು ಸಾವಿರ ದೈವ ಕಾಯುದು ಒಪ್ಪಿ ಬಾಳಿರಣ್ಣ. ತಪ್ಪು ಅಂಗ ತಪ್ಪು ಸಾವಿರ ದೈವ ಕಾಯುದು ಒಪ್ಪಿ ಬಾಳಿರಣ್ಣ. ಒಬ್ಬರಿಗೆ ಋಣ ಕಳೆಯುತ್ತ ಕೈಯಲ್ಲಿ ಚಿಪ್ಪು ಕೊಡುವನಣ್ಣ. ಒಬ್ಬರಿಗೆ ಋಣ ಕಳೆಯುತ್ತ ಕೈಯಲ್ಲಿ ಚಿಪ್ಪು ಕೊಡುವನಣ್ಣ. ಕೈಯಲ್ಲಿ ಚಿಪ್ಪು ಕೊಡುವನಣ್ಣ, ಕೈಯಲ್ಲಿ ಚಿಪ್ಪು ಕೊಡುವನಣ್ಣ. ಅರೆ ಮರುಳಂತಾದ ತಿಮ್ಮಣ್ಣ, ಅರೆ ಮರುಳಂತಾದ, ಅರೆ ಮರುಳಂತಾದ ತಿಮ್ಮಣ್ಣ, ಅರೆ ಮರುಳಂತಾದ ತಿಮ್ಮಣ್ಣ, ಅರೆ ಮರುಳಂತಾದ. ಬೀದಿಯ ಅಲೆಸದೆ ಬಿಡನಣ್ಣ, ಬೀದಿ ಬೀದಿ ಅಲೆಸದೆ ಬಿಡನಣ್ಣ, ಬೀದಿಯ ಗಲೆಸದೆ ಬಿಡನಣ್ಣ. ಉಪ್ಪು ತಿಂದ ಮೇಲೆ ನೀರ ಕುಡಿಯಲೇಬೇಕಣ್ಣ. ಉಪ್ಪು ತಿಂದ ಮೇಲೆ ನೀರ ಕುಡಿಯಲೇಬೇಕಣ್ಣ. ತಪ್ಪು ತಿಳಿದ ಮೇಲೆ ಸತ್ಯ ಒಪ್ಪಿ ಬಾಳಿರಣ್ಣ. ತಪ್ಪು ತಿಳಿದ ಮೇಲೆ ಸತ್ಯ ಒಪ್ಪಿ ಬಾಳಿರಣ್ಣ, ಸತ್ಯ ಒಪ್ಪಿ ಬಾಳಿರಣ್ಣ. ಅರೆ ಮರುಳಂತಾದ, ಅರೆ ಮರುಳಂತಾದ, ಅರೆ ಮರುಳಂತಾದ ತಿಮ್ಮಣ್ಣ, ಅರೆ ಮರುಳಂತಾದ. ಮಾಡಿದ ಪಾಪದ ಕರ್ಮದ ಫಲವನ್ನು ಉಂಡು ಬಡವನಾದ. ಮಾಡಿದ ಪಾಪದ ಕರ್ಮದ ಫಲವನ್ನು ಉಂಡು ಬಡವನಾದ. ರೂಢಿಯ ಜನಮನ ನೊಂದ ಶಾಪಗಳು ಮಿಂದು ಹುಚ್ಚನಾದ. ರೂಢಿಯ ಜನಮನ ನೊಂದ ಶಾಪಗಳು ಮಿಂದು ಹುಚ್ಚನಾದ. ಬೇಡುವ ತಿರುಕನಾಗಿ ಹೋದ, ಬೇಡುವ ತಿರುಕನಾಗಿ ಹೋದ, ಬೇಡುವ ತಿರುಕನಾಗಿ ಹೋದ. ಅರೆ ಮರುಳಂತಾದ ತಿಮ್ಮಣ್ಣ, ಅರೆ ಮರುಳಂತಾದ, ಅರೆ ಮರುಳಂತಾದ ತಿಮ್ಮಣ್ಣ, ಅರೆ ಮರುಳಂತಾದ ತಿಮ್ಮಣ್ಣ, ಅರೆ ಮರುಳಂತಾದ, ಅರೆ ಮರುಳು ಮರುಳ
ಯಾಕೀಗೆ ಯಾಕೀಗೆ?
ಹ್ಮ್ ಹ್ಮ್ ಓ ಓ
ಅಯ್ಯಯ್ಯೋ, ಯಾರೇ ನನ್ ಕಂಡ್ರು ಹುಚ್ಚ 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 ಅನ್ನೋದು.
ಆ ಆ ಹ್ಮ್ ಹ್ಮ್
ನಾ ಹುಚ್ಚಿನ?
ಅಲ್ವಾ ಅಲ್ವಾ ಅಲ್ವಾ?
ನಾ ನಿಮ್ಮ ಹತ್ರ ಕೇಳ್ತೆ, ನಾ ನನ್ನಷ್ಟಕ್ಕೆ ಕುಣಿದ್ರೆ ಹುಚ್ಚ ಕುಣಿತ ಕುಣಿತ ಅಂತಾರೆ.
ಹೇಳಿ ಹೇಳಿ ಹೇಳಿ. ಹಾ ಹಾ ಹೌದು ಹೌದು ಹೌದು.
ನಾ ಹುಚ್ಚು ಕುಣಿದ್ನ?
ಕುಣಿತ ಇದ್ರಲ್ಲ,
ನಾ ಕುಣಿಬೇಕಿದ್ರೆ ಪಾಪ ಪದ್ಯ ಹೇಳಿದವ್ರಿಲ್ವಾ, ಬಾರಿಸಿದವ್ರಿಲ್ಲ?
ಇದ್ರ
ಹೋಗಿ ನಾನು
ಮನ್ಮನೆ ಸಮಯ
ಯಾರ ಇದ ಅವನ್ ಭಯಂಕರ ಗಂಡ ಮಾತಾಡ್ತಾರೆ ಏನು?
ಅಂತ ನೀವು ತಿಮ್ಮಣ್ಣ ಹುಚ್ಚ
ಮನ್ಮನೆ ಸಮಯ ಇದೀರಿ ಏಕನಿ ಕಾಮುಗಿರಿ
ಕಲಿ ಹಿಡಿದವ್ ನೀ ಬಂದಿಯಲ್ಲ ಈ ವರ್ಷ, ಹಾಗಾಗಿ ಎಲ್ಲ ಹುಚ್ಚಿ ಎಲ್ಲ ಹುಚ್ಚರೆ ಯಾಕೆ ಇದ್ರು. ಹಾ ಹಾ ರಜನಿಗಿಂತ ಬಂದೆ ಬಿಟ್ಟ. ಕೋಲ್ ಹಿಡ್ಕೊಂಡ್ಕೊಳ್ಳ ಸಂತಿ ಅಲ್ಲ, ನನಗೂ ಕೋಲ್ ಹಿಡ್ಕೊಂಡ್ರೆ ಬಾರ್ಸ್ಲಿಕ್ಕೆ ಬರ್ತದೆ, ನೋಡೇ ಬಿಡುವ. ನಾನು ಇದೇ ನಂಗ ಇದು ಸಣ್ಣದೆ ಅಲ್ಲಲ್ಲ, ಅದು ಎತ್ತದ ಕಷ್ಟ ಅಲ್ಲಲ್ಲ ಮಾರ್ರೆ. ಕೋಲ್ ಒಂದು ಒಳ್ಳೆ ಕೋಲ್ ಕೊಡೋದು ಬಿಟ್ಟು ಎಂತ ಕೋಲ್ ಕೊಟ್ಟಿಯ? ಅವನ ಹೊಗೆ ಎಂತ ಹಾರ್ತೀಗ? ಅವ ಒಂದು ಸಾಯುವುದಿಲ್ಲ ಮಾರ್ರೆ. ನಾನು ಒಳ್ಳೆಯ ಒಂದು ಉತ್ಸಾಹದಲ್ಲಿ ಬಂದಿದ್ದೆ, ದೊಡ್ಡ ದೊಡ್ಡ ಬೆಳಕೆಲ್ಲ ಕಣ್ಣು ಬಿಟ್ಟು ನನ್ನ ಸರ್ವನಾಶ ಮಾಡ್ದವ. ಎಲ್ಲಿ ಏನು ಹಾಕಬೇಕು ಒಂದು ಮಾಡೋದಿಲ್ಲ. ಈಗ ಪುಸ್ತಕ ಅನಿಸ್ತ ಇಲ್ಲಿ ಯಾರು ಹುಚ್ಚಿರೆ ಯಾರು ಇವತ್ತು? ಅಲ್ಲ ಎಲ್ಲ ಹುಚ್ಚರೆ ಸರಿ ಇದ್ದ ಇಲ್ವಂತ ಆಯ್ತಾ? ಹಾ ನೋಡುವ. ಹಾ ಹಾ ಎಂತಕ್ಕೋ ಕಷ್ಟಪ್ಪ ಇದು. ಹಾ ನೋಡುವ, ನಂಗೆ ಹೆದರಿಕೆ ಇದು ಎಲ್ಲಿ ಬೀಳ್ತದೆ ಅಂತ. ಇಟ್ಕೊಳ್ಳುವುದಾಗೆ ನಿಲ್ಸ್ಕೊಳ್ಳುವುದಾಗೆ ಅಂತಲೇ ಸಮಸ್ಯೆ. ಬಾರಿಸೋದು ಕತೆ ಅಲ್ಲ, ನಿಲ್ಸ್ಕೊಳ್ಳೋದು. ಹಾ ನೋಡುವ ಮುಂದೆ.
ಅದು
ನಿಮ್ಮ ಅಪ್ಪ ಇನ್ನೇ ನೋಡಿದೆ ನಾನು ದೇವ್ರಂತೆ ಮತ್ತು ಬಸವಣ್ಣ, ನೀನು ಜಗಳ ಆಗ್ತವ, ನಂಗೆ ಉಪದ್ರ ಕೊಟ್ಟೆ. ಹಾ ತಗ ತಗ, ಇದೇ ಇಟ್ಕೋ, ನಂಗೆ ಬೇಡ, ನೀ ಇಟ್ಕೋ. ಕೊನೆ ಪದ್ಯ ಹೇಳುದು ನಂಗೆ ಇದ ಈ ಶ್ರುತಿಗ ನನ್ನ ಪದ್ಯ ಎಲ್ಲ ಎಂಥದ್ದು ಇಲ್ಲ, ಸುಮ್ಮನೆ ಹೋಗ್ತೇ ಇರ್ತೇ ಇವತ್ತು.
ಚಾಂಡಿ ಮಾಡ್ತೀರ
ಈ ಕೊಲಿದು ಬಾವುಟ ತೆಗೆದ್ರೆ ನಂಗೆ ಗೊತ್ತಿತ್ತು, ನಾ ಹೆಟ್ಟಲ್ಲ. ಬೇಡ, ಮತ್ ನಾಳೆ ದೊಡ್ಡ ಅದೇ ರಗ್ಲೆ ಬೇಡ, ಕೊಡು ನೋಡುವ.
ಅಲ್ಲ, ಪದ್ಯ ಹೇಳೋದು ಲೆಕ್ಕ ನಿಮ್ಗೆ. ಚಾಂಡಿ ಮಾಡ್ತೀರ ಪದ್ಯ ಹೇಳೋದು ಲೆಕ್ಕ.
ಎಲ್ಲೋದು ಕೊನೆ ಮೇಲೆ ಹೋಗ್ಬೇಕಲ್ಲ.
ಪ್ರಜ್ವಲ ನೀನು ಪ್ರಜ್ವಲ ಎಂಬವನೋ ನೀನು ಮುಂಡಾಡಿಯಿಂದ ಮುಂಡಾಯ. ನಾನು ನಿಮ್ಮ ಕಣ್ಣಿಗೆ ಭಗವತ್ರೆ ಬಿಗು ಕಳ್ಳ ಕೋಳಿ ನಾನು. ಮುಂಡಾಡಿಯಿಂದ ಮುಂಡಾಯಿಸಿ ಬಂದವನೋ ಮನೆಯಲ್ಲಿ ಮನೆ ಕೊರಡು ಬಾರ್ಸುತ್ತ ಚಂಡೆ ಕಲ್ಲು, ಮನೆಯಲ್ಲಿ ಮನೆ ಕೊರಡು ಬಾರ್ಸುತ್ತ ಚಂಡೆ ಕಲ್ಲು, ಚಂಡೆಗಾರ ಆದೆಯೇನೋ ಮನೆಯಲ್ಲಿ ಮನೆ ಕೊರಡು ಬಾರ್ಸುತ್ತ ಚಂಡೆ ಕಲ್ಲು, ಮನೆಯಲ್ಲಿ ಮನೆ ಕೊಡು ಬಾರ್ಸು, ಮನೆಯಲ್ಲಿ ಮನೆ ಕೊಡು ಬಾರ್ಸು, ಚಂಡೆಗಾರ ಆದೆಯೇನೋ.
ಅರೆ ಮರುಳಂತಾದ ತಿಮ್ಮಣ್ಣ, ಅರೆ ಮರುಳಂತಾದ.
ನನ್ನ ಅಣ್ಣ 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 ಬಂದ ಅಣ್ಣ ಅಣ್ಣ.
ಏ ಅಣ್ಣಲ್ಲ, ಇದು ಸ್ತ್ರೀಲಿಂಗ.
ಹಾ, ಯಾವ ಲಿಂಗ?
ಸ್ತ್ರೀಲಿಂಗ.
ನಂಗೆ ನಂಬಿಗಿಲ್ಲ, ತೋರ್ಸು ನೋಡ್ತಿ, ತೋರ್ಸು.
ಏನ್ ನೋಡ್ತೀನಿ ನೀನು?
ಅದೇ ನೀ ಹೇಳಿಲ್ಲ ಎಂತ ಲಿಂಗ?
ನೋಡ,
ಇದೆಲ್ಲ ಲಿಂಗವೇ?
ಇದೇ ಲಿಂಗ,
ಹಾ, ಯಾವ ಲಿಂಗ?
ಇದೇ ಲಿಂಗ, ಅರ್ಥ ಸ್ತ್ರೀಲಿಂಗ.
ಅಣ್ಣ ದೊಡ್ಡ ಹುಚ್ಚಿ ಬಂತ ನಂಗೆ ಹುಚ್ಚ, ನೀ ಮತ್ತೆ ದೊಡ್ಡ ಹುಚ್ಚ. ಹೋಗ್ಲಿ ಬಿಡ, ನೀ ಯಾರು ಎಂತಕ್ಕೆ ಬಂದೆ ಇಲ್ಲಿ?
ಏ ಹುಚ್ಚ, ಎಷ್ಟು ಹುಚ್ಚಿ ಇಟ್ಕೊಂಡು ಊರ್ ಮೇಲೆ ತಿರುಗಾಟ ಮಾಡ್ತಾ ಇದ್ದಿ.
ಹಾ ಹಾ,
ನಿನ್ನನ್ನು ಹೀಗೆ ಬಿಟ್ಟದೆ ಹೌದು ಅಂತಾದ್ರೆ ಇವರಿಗೆಲ್ಲ ನೀವು ಹುಚ್ಚಿಸ್ತಿ.
ಸ್ವಲ್ಪ ಮುಂದೆ ಬಾ. ಗಟ್ಟಿ ಮಾತಾಡು, ಗಟ್ಟಿ ಮಾತಾಡು.
ದಾರಿಗಡ್ಡ ಬಂದ ನಿನ್ನ ಕಾಲನ್ನ ಹಿಡಿದು ನೆಲಕ್ಕೆ ಅಪ್ಪಳಿಸಿ ಬಿಡ್ತೇನೆ.
ಹಾ ಹಾ, ಯಾರು ನೀನ?
ಆ.
ನಿನ್ನ ಕೊಳಕಟ್ಟಿ ಸರಿ ತಕ ನೀ.
ವೈಭವ.